ಚಿತ್ರಾವತಿ ಡ್ಯಾಂಗೆ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ಹೆಸರಿಡಲು ಜಿಲ್ಲಾ ಉಸ್ತುವಾರಿ ಸಚಿವರು ಯಾರು? ಪಟ್ಟಣದಲ್ಲಿ ತೀವ್ರ ತರಾಟೆಗೆ ತೆಗೆದುಕೊಂಡ ಸಿ ಪಿ I M ಹಾಗೂ ರೈತಪರ ಸಂಘಟನೆಗಳ ಮುಖಂಡರು. ಬಾಗೇಪಲ್ಲಿ ಪಟ್ಟಣದ ಪುರಸಭೆಯ ಕಚೇರಿಯ ಮುಂಭಾಗದಲ್ಲಿ ಸೋಮವಾರ ಮಧ್ಯಾಹ್ನ ಸುಮಾರು ಮೂರುವರೆ ಗಂಟೆಯ ಮಾಹಿತಿಯಂತೆ ಸಿ ಪಿ I M ಪಕ್ಷದ ಮುಖಂಡರು ಹಾಗೂ ವಿವಿಧ ರೈತಪರ ಸಂಘಟನೆಗಳ ಮುಖಂಡರು ಪುರಸಭೆಯ ಮುಖ್ಯಾಧಿಕಾರಿಗೆ ತೀವ್ರ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಇತ್ತೀಚೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಏಕಾಏಕಿ ಬಾಗೇಪಲ್ಲಿ ಪಟ್ಟಣದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಚಿತ್ರಾವತಿ ಡ್ಯಾಂಗೆ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣರವರ ನಾಮ ಅವರ ಹೆಸರನ್ನು ಇಡುವುದಾಗಿ ತಾರ್ಕಿಕ ಒಪ್ಪಿಗೆ ಕೂಡ ಆಗಿದೆ ಎಂದು, ಈ ಬಗ್ಗೆ ಈಗಾಗಲೇ ಪತ್ರವನ್ನು ಮುಖ್ಯಾಧಿಕಾರಿಯವರಿಗೆ ತಲುಪಿಸಲಾಗಿದೆ ಎಂಬ ವಿಚಾರವನ್ನು ಕೂಡ ಹೇಳಿರುತ್ತಾರೆ. ಇದರಿಂದಾಗಿ ಆಕ್ರೋಶಗೊಂಡಂತಹ ರೈತಪರ ಸಂಘಟನೆಗಳು ಹಾಗೂ ಸಿ ಪಿ ಎಂ ಮುಖಂಡರು ಎಸ್ ಎಂ ಕೃಷ್ಣ ಅವರ ಹೆಸರಿಡಲಿಕ್ಕೆ ಹಲವಾರು ಮಂಡ್ಯ ಜಿಲ್ಲೆ ಸೇರಿದಂತೆ ಹಲವಿವೆ. ಆದರೆ ಈ ತಾಲೂಕಿನಲ್ಲಿ ಸುಖ ಸುಮ್ಮನೆ ಈ ಚಿತ್ರಾವತಿ ಡ್ಯಾಮ್ ಬರಲಿಲ್ಲ. ರೈತರು, ಸಿ ಪಿ ಎಂ ಪಕ್ಷದ ಮುಖಂಡರು ಸೇರಿದಂತೆ ಇಲ್ಲಿನ ಸಂಘ ಸಂಸ್ಥೆಗಳ ಮುಖಂಡರು ತೀವ್ರ ಹೋರಾಟದ ಹಿನ್ನೆಲೆಯಲ್ಲಿ ಈ ಇಲ್ಲಿಗೆ ಡ್ಯಾಮ್ ಬಂದಿದೆ. ಹಾಗಾಗಿ ಹೆಸ್ ಹೆಸರಿಟ್ಟರೆ ಜಿ ವಿ ಶ್ರೀರಾಮರೆಡ್ಡಿ ಅವರ ಹೆಸರಿಡಬೇಕು, ಇಲ್ಲದಿದ್ದರೆ ಚಿತ್ರಾವತಿ ಡ್ಯಾಮ್ ಎಂದೇ ಮುಂದುವರಲಿ ಎಂದು ಮುಖಂಡರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಅಲ್ಲಿ ತಾಲ್ಲೂಕು ಕ್ಷೇತ್ರದ ಶಾಸಕರು ಕೂಡ ಕೊಟ್ಟಿಲ್ಲ, ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು. ಆದರೆ ಯಾರು ಕೊಟ್ಟಿದ್ದಾರೆ ಅಂದರೆ ಜಿಲ್ಲಾ ಮಂತ್ರಿಗಳು ಕೊಟ್ಟಿದ್ದಾರಂತೆ. ಜಿಲ್ಲಾ ಮಂತ್ರಿಗಳಿಗೆ ಅವರು ಕೊಡುವಂಥ ಅವಶ್ಯಕತೆ ಏನಿತ್ತು? ಅವ್ರಿಗೇನು ಅಷ್ಟೊಂದು ಇಂಟ್ರೆಸ್ಟ್ ಇದೆ ಇದರಲ್ಲಿ? ಬಾಗೇಪಲ್ಲಿ ವಿಚಾರವಾಗಿ ಅವ್ರಿಗೆ ಏನು ಎಷ್ಟೊಂದು ಇಂಟ್ರೆಸ್ಟ್ ಇದೆ? ಮಾನ್ಯ ಶಾಸಕರು ಇವತ್ತು ಗಂಟ್ಲು ಮಲ್ಲಮ್ಮ ಕಣಿವೆ ಮಾಡಿದ್ದಾರೆ, ಅವ್ರನ್ನ ನಾವು ಸ್ವಾಗತ ಬಯಸ್ತೀವಿ. ರೈತರ ಬಗ್ಗೆ ಅವ್ರಿಗಿದೆ. ನಾವು ರೈತರೆಲ್ಲ ಹೋರಾಟ ಮಾಡಿ ನಮ್ಮ ಹೋರಾಟದ ಫಲವಾಗಿ ಜೈಲಿಗೆ ಹೋಗಿ ಬಂದಿದ್ದ ಮೇಲೆ ಮಾನ್ಯ ಜೆ ಎಚ್ ಪಾಟೀಲ್ ಸಾಹೇಬರು ಕೊಟ್ಟಿದ್ರು, ಅದನ್ನು ವಾಪಸ್ ಪಡೆದಿದ್ದಾರೆ ಎಸ್ ಎಂ ಕೃಷ್ಣ ಅವರು. ತದನಂತರ ನಮ್ಮ ಶಾಸಕರಾದಂಥ ಶ್ರೀರಾಮ್ ರೆಡ್ಡಿ ಅವರು ವಿಧಾನಸಭೆಯಲ್ಲಿ ಹೋರಾಟ ಮಾಡಿ ಫಂಡ್ಸ್ ತಂದಿದ್ದಾರೆ ಹೊರತು ಯಾರು ಕೂಡ ಆವತ್ತು ಸುಮ್ಮನೆ ಎಸ್ ಎಂ ಕೃಷ್ಣ ಸಾಹೇಬ್ರು ಏನು ಕೊಟ್ಟಿಲ್ಲ. ಮಾನ್ಯ ಜಾಲಬ್ ಸಾಹೇಬ್ರು ಕೂಡ ಇದ್ರು, ಅವರು ಕೂಡ ಕೇಂದ್ರ ಮಂತ್ರಿ ಆಗಿದ್ರು, ಅವರು ಕೂಡ ಮೇಲೆ ಅವರು ಕೂಡ ಒತ್ತಡ ಯಾಕೆ ನಾವೆಲ್ಲ ಇದು ಮಾಡಿದ್ದು. ಅವರೆಲ್ಲ ಇವಾಗ ಇಲ್ಲ ಅಂತೇಳಿ ಈ ಯಾವುದೋ ತಾಲೂಕಿನವರು ಶಾಸಕರು, ಅವ್ರು ಶಾಸಕರು ಆಗಿದ್ದಾರಲ್ಲ ಬಾ ಚಿಂತಾಮಣಿ ತಾಲೂಕಲ್ಲಿ ಅವರು ಅವ್ರದ್ದು ಇದೆ ಅಲ್ಲಿ ಡ್ಯಾಮು ನಮ್ಮ ಚೇಳೂರು ಕಡೆ ಬರುತ್ತೆ, ಅವ್ರಿಗೆ ಅವ್ರ ಹೆಸರು ಹಾಕ್ಲಿ ಮತ್ತೆ ನೋಡೋಣ. ಯಾಕೆ ನಮ್ಮದು ಇದನ್ನು ದಾರಿ ತಪ್ಪಿಸ್ತಾ ಇದ್ದಾರೆ? ನಮ್ಮ ಶಾಸಕರಿಗೂ ಗೊತ್ತಿಲ್ಲ ಅಂತ ನಮ್ಮ ಇವರೇ ಹೇಳ್ತಾ ಇದ್ದಾರೆ, ನಮ್ಮ ಮುಖ್ಯಮಂತ್ರಿ, ನಮ್ಮ ಮುಖ್ಯಾಧಿಕಾರಿಗಳು. ನಮ್ಮ ಶಾಸಕರು ಕೊಟ್ಟಿಲ್ಲ, ನಮ್ಮ ಯಾರು ಕೂಡ ಆಡಳಿತ ಮಂಡಳಿ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ಕೊಟ್ಟಿಲ್ಲ, ಸಾರ್ವಜನಿಕರು ಕೂಡ ಅರ್ಜಿ ಕೊಟ್ಟಿಲ್ಲ ಬೇಕಂತೇಳಿ. ಇಷ್ಟೊಂದು ಸ್ಪಷ್ಟವಾಗಿರುವಾಗ ಜಿಲ್ಲಾ ಮಂತ್ರಿಗಳಿಗೆ ಏನು ಬೇಕಾಗಿತ್ತು ಇದು ಕೊಡುವಂಥ ಅವಶ್ಯಕತೆ? ಬಾಗೇಪಲ್ಲಿಯಲ್ಲಿ ಶಾಂತಿಯುತವಾಗಿದ್ದೀವಿ, ಎಲ್ಲ ಪಕ್ಷದವರು ಅಣ್ಣ ತಮ್ಮಂದ್ರಾಗಿದ್ದೀವಿ. ಇದನ್ನು ಬೇಕಂತ ಹೇಳಿ ಅವರು ಅಲ್ಲೆಲ್ಲೋ ಇದೆ ಅಂತೇಳಿ ಕಲ್ಲು ಹಾಕೋದಕ್ಕೆ ಇದು ಸಮಂಜಸವಲ್ಲ. ಮಾನ್ಯ ಜಿಲ್ಲಾ ಮಂತ್ರಿಗಳು ಇದನ್ನು ಅರ್ಥ ಮಾಡ್ಕೋಬೇಕು. ಏನು ಅವರು ಆದೇಶ ಕೊಡೋದಕ್ಕೆ ಆ ಪತ್ರ ಬರೆದಿದ್ದಾರೋ ಅದನ್ನು ವಾಪಸ್ ತಗೊಳ್ಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮನ್ನು ಕೇಳ್ಕೊತಾ ಇದ್ದೀನಿ.
ನೀಡಕ್ಕೆ ನಮ್ಮ ಉಸ್ತುವಾರಿ ಮಿನಿಸ್ಟರ್ಗಳಾದಂಥ ಎಂ ಸಿ ಸುಧಾಕರ್ ಅವರು ಏಕಾಏಕಿಯಾಗಿ ಒಂದು ಪತ್ರಿಕೆಯಲ್ಲಿ ಈ ಮುನ್ಸಿಪಲ್ ಆಫೀಸ್ಗೆ ಒಂದು ಲೆಟರ್ ಕಳಿಸಿದಾರಂತೆ. ಯಾವ ಉದ್ದೇಶಕ್ಕಾಗಿ ಇವರು ಈ ಒಂದು ಹೆಸರನ್ನು ಬದಲಾವಣೆ ಮಾಡ್ತಾ ಇರೋದು ಜನರಿಗೆ ಹೇಳಬೇಕು. ಈ ತಾಲೂಕಿನಲ್ಲಿ ಪ್ರತಿ ಹಳ್ಳಿಯಿಂದ ಬಂದು ಅರವತ್ತೈದು ದಿವಸಗಳ ಕಾಲ ಹೋರಾಟ ಮಾಡ್ತಕ್ಕಂಥವ್ರ ಮೇಲೆ ಆವತ್ತಿನ ಸೋತಿರ್ತಕ್ಕಂಥ ಸಂಪಂಗಿ ಶಿಷ್ಯರು ರೈತರ ಮೇಲೆ ನಮ್ಮ ಮೇಲೆಲ್ಲ ಕೇಸ್ಗಳು ಹಾಕಿದ್ರು. ಇಲ್ಲಿ ಚಿತ್ರಾವತಿ ಡ್ಯಾಮ್ಗೆ ನೀರು ಬರಲ್ಲ, ಇದು ಅವಶ್ಯಕತೆ ಇಲ್ಲ, ಸುಮ್ಮ ಸುಮ್ಮನೆ ಮಾಡ್ತಾಯಿದ್ದಾರೆ ಹೋರಾಟ ಅಂತ ಹೇಳಿ ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ಗಳು ಹಾಕಿ ನಾಲ್ಕೈದು ದಿವಸ ಜೈಲಲ್ಲಿದ್ದು ಬಂದಿರತಕ್ಕಂಥವ್ರು. ಕುಮಾರಸ್ವಾಮಿ ಉದ್ಘಾಟನೆ ಮಾಡಿದಾಗ ನಮಗೆಲ್ಲ ರಾಮಕೃಷ್ಣಪ್ಪಣ್ಣ ಇರ್ಬೋದು, ದಿವಂಗತ ನಮ್ಮ ಸಿ ಡಿ ಗಂಗ್ಲಪ್ಪ ಇರ್ಬೋದು, ಮತ್ತು ನಮ್ಮ ಇವರು ಸ್ನೇಹಿತರು ಶ್ರೀರಾಮಪ್ಪ ಮತ್ತು ಎನ್ ಎಸ್ ಚಲಪತಿ, ಐದು ಜನರ ಮೇಲೆ ಕೇಸ್ ಹಾಕಿ ಇವರು ನಮ್ಮನ್ನು ಜೈಲ್ಗಟ್ಟರು. ಹೋರಾಟ ನಿಲ್ಲಿಸಬೇಕು ಅಂತ ಇಲ್ಲಿನ ಲೋಕಲ್ ಪೊಲಿಟಿಕ್ಸ್ ಮಾಡಿರ್ತಕ್ಕಂಥ ಒಂದು ಕೆಲಸ ಅವತ್ತು. ಆದರೂ ಅದಕ್ಕೆ ಎದೆಗುಂದಲಿಲ್ಲ, ಹೋರಾಟ ಮಾಡಿದ್ದೀವಿ. ಆ ಹೋರಾಟದ ಫಲವಾಗಿ ಎಲ್ಲರ ಜನರ ಸಹ ಸಮಸ್ಯೆಗಳು ತಿಳ್ಕೊಂಡು ಎಲ್ಲ ಪ್ರತಿಯೊಂದು ಹಳ್ಳಿಯಿಂದ ಜನರು ಬಂದು ಒಂದೊಂದು ದಿವಸ ಸರದಿಯಂತೆ ಸಂ ಪ್ರತಿ ಸಂಘಟನೆಗಳು ಬಂದಿತ್ತು. ಸಾಮೂಹಿಕವಾಗಿ ಎಲ್ಲ ಸಂಘಟನೆಗಳು ಒಂದೊಂದು ದಿವಸ ಇಲ್ಲಿ ಬಯಲಾಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋರಾಟ ಮಾಡಿ ಹೋಗ್ತಾ ಇತ್ತು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯಿಂದ. ಅವತ್ತೊಂದು ಪತ್ರಿಕೆ ಹೇಳಿಕೆ ಒಬ್ಬರು ಕೊಟ್ಟು ನರಸಿಂಹಪ್ಪ ಅಂತೇಳಿ ರಾತ್ರಿ ಹೊತ್ತು ಕೋರ್ಟು ತೆಗೆದುಬಿಟ್ಟು ಇಲ್ಲಿ ಯಾರೂ ಇಲ್ಲ ಹೋರಾಟ ಮಾಡೋರು, ಅವಶ್ಯಕತೆ ಇಲ್ಲ ಅಂತ ಕೂಡ ಪತ್ರಿಕೆ ಹೇಳಿಕೆ ಕೊಟ್ಟಿದ್ರು ಕೆಲವರೆಲ್ಲ. ಆದರೆ ಅದೆಲ್ಲ ಸುಳ್ಳು ಅಂತೇಳಿ ಹೇಳಿದ್ದಕ್ಕೆ ನಮ್ಮ ಮೇಲೆ ಒಂದು
ಉಸ್ತುವಾರಿ ಮಂತ್ರಿಗಳು ಒಂದು ಸರ್ಕಾರದ ಅಧಿಕೃತ ಸಭೆಯಲ್ಲಿ ಮಾನ್ಯ ಎಂ ಸಿ ಸುಧಾಕರ್ ಅವರು ಚಿತ್ರಾವತಿ ಡ್ಯಾಮ್ ಏನಿದೆ ಅದಕ್ಕೆ ಎಸ್ ಎಂ ಕೃಷ್ಣ ಡ್ಯಾಮ್ ಅಂತ ನಾಮಕರಣ ಮಾಡಲಿಕ್ಕೆ ಎಲ್ಲ ರೀತಿಯಾದಂತಹ ತಯಾರಿ ನಡೆದಿದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ದಾಖಲೆಗಳು, ಅದಕ್ಕೆ ಒಪ್ಪಿಗೆ ಎಲ್ಲ ಕೂಡ ನಾವು ಅದನ್ನು ಮಾಡಿದ್ದೀವಿ, ಶೀಘ್ರದಲ್ಲಿ ಅದನ್ನು ಘೋಷಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅದನ್ನು ನಾವು ಸಂಪೂರ್ಣವಾಗಿ ಆ ನಡೆಯನ್ನು ನಾವು ಖಂಡಿಸ್ತೀವಿ. ಯಾಕೆ ಅಂತ ಹೇಳಿದರೆ, ಚಿತ್ರಾವತಿ ಡ್ಯಾಮ್ ಅನ್ನೋದು ಅದೊಂದು ನದಿ. ಆ ನದಿಯ ಪಾವಿತ್ರ್ಯತೆಯನ್ನು ಕೂಡ ಸೇರಿಸಿ ಅದನ್ನು ಚಿತ್ರಾವತಿ ಡ್ಯಾಮ್ ಅಂತೇಳಿ ಇಟ್ಟಿದ್ದಿದ್ದು. ಅದಕ್ಕೊಂದು ಚಾರಿತ್ರಿಕ ಹಿನ್ನೆಲೆ ಇದೆ. ಮಾನ್ಯ ಜಿ ವಿ ಶ್ರೀರಾಮ್ ರೆಡ್ಡಿಯವರು ಸಿ ಪಿ ಎಂ ಶಾಸಕರಾಗಿ ಅವರು ಮೊಟ್ಟ ಮೊದಲಿಗೆ ಶಾಸಕರಾದಂಥ ಸಂದರ್ಭದಲ್ಲಿ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿಗಳಾಗಿದ್ದಾಗ ಚಿತ್ರಾವತಿ ಅಣೆಕಟ್ಟಿಗೆ ಅಣೆಕಟ್ಟನ್ನು ಕಟ್ಟಬೇಕು ಅಂತೇಳಿ ಸರ್ಕಾರದ ಅಪ್ರೂವಲನ್ನು ಪಡೆದಿದ್ದು ಜೆ ಎಚ್ ಪಟೇಲ್ ಸರ್ಕಾರ ಇದ್ದಾಗ. ಅದು ಆವಾಗ ಕುಡಿಯುವ ನೀರು ಮತ್ತು ರೈತರಿಗೆ ನೀರಾವರಿ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತೇಳಿ ಅವತ್ತಿತ್ತು. ಅದಕ್ಕೆ ಒಂದು ಎಂಟು ಕೋಟಿನೋ ಹತ್ತು ಕೋಟಿನೋ ಅದರ ಎಲ್ಲ ಸರ್ವೆಗೆ ಅದಕ್ಕೆಲ್ಲ ಅಂತೇಳಿ ಮೀಸಲಿಟ್ಟಿದ್ರು ಬಜೆಟ್ನಲ್ಲಿ. ತೊಂಬತ್ತೊಂಬತ್ತರಲ್ಲಿ ಅದು ಚುನಾವಣೆ ನಡೆದು, ವಿಧಾನಸಭಾ ಚುನಾವಣೆ ಚುನಾವಣೆ ನಡೆದು ಶ್ರೀರಾಮ್ ರೆಡ್ಡಿ ಅವರು ಸೋತ ಮೇಲೆ ಸಂಪಂಗಿ ಅವರು ಇಂಡಿಪೆಂಡೆಂಟ್ ಎಮ್ ಎಲ್ ಎ ಆಗಿ ಆಯ್ಕೆ ಆದಮೇಲೆ ಆ ಎರಡು ವರ್ಷಗಳ ಕಾಲ ಯಾವುದೇ ಪ್ರಸ್ತಾಪ ನಡೆಯದೆ ಕೊಟ್ಟಿದ್ದಂಥ ಹಣವನ್ನು ಕೂಡ ಸರ್ಕಾರ, ಎಸ್ ಎಂ ಕೃಷ್ಣ ಸರ್ಕಾರ ವಾಪಸ್ ಪಡೆದಾಗ ಬಾಗೇಪಲ್ಲಿಯಲ್ಲಿ ಮಾನ್ಯ ಜಿ ವಿ ಶ್ರೀರಾಮ್ ರೆಡ್ಡಿಯ ನಾಯಕತ್ವದಲ್ಲಿ ಚಿತ್ರಾವತಿ ಅಣೆಕಟ್ಟು ಹೋರಾಟ ಸಮಿತಿ ಅಂತ ಒಂದು ರಚನೆಯಾಗಿ ಬಾಗೇಪಲ್ಲಿ ತಾಲೂಕು, ಗುಡಿಬಂಡೆ ತಾಲೂಕಿನ ಎಲ್ಲ ಹಳ್ಳಿಗಳಿಂದ ಅರವತ್ತು ನಾಲ್ಕು ದಿನಗಳ ಕಾಲ ನಾವು ಹೋರಾಟವನ್ನು ಮಾಡಿ ವಿಧಾನಸೌಧದಲ್ಲಿ ಕೂಡ ಹೋರಾಟವನ್ನು ಮುಳುಗಿಸಿ, ಆಂಧ್ರದವರ ವಿರೋಧವನ್ನು ಕೂಡ ವಿರೋಧವನ್ನು ಎದುರು ಎದುರಿಸಿ ಜನತೆ ಎಲ್ಲ ಕೂಡ ಒಟ್ಟೊಗ್ಗಟ್ಟಾಗಿ ನಾವು ಹೋರಾಟ ಮಾಡಿದ ಪ್ರತಿಫಲವಾಗಿ ಈ ಡ್ಯಾಮ್ ಬಂದಿದ್ದು. ಮಾನ್ಯ ಜಿ ವಿ ಶ್ರೀರಾಮ್ ರೆಡ್ಡಿಯವರ ಹೋರಾಟ ಅದರ ಭಾಗವಾಗಿಯೇ ಬಂದಿದ್ದು. ಎರಡನೇ ಬಾರಿ ಅವರು ಎಮ್ ಎಲ್ ಎ ಆದಾಗ ಆ ಆ ಒಂದು ಬ್ಯಾರೇಜನ್ನು ಉದ್ಘಾಟನೆ ಮಾಡಿ ಜನರಿಗೆ ನೀರು ಕೊಡಲಿಕ್ಕೆ ಇದು ಮಾಡಿದ್ದು. ನಮ್ಮ ಹಿರಿಯರಿದ್ದಾರೆ, ಇವರೆಲ್ಲರೂ ಕೂಡ ಹೋರಾಟದಲ್ಲಿ ಲಕ್ಷ್ಮಣ ರೆಡ್ಡಿ ಇರ್ಬೋದು, ನಮ್ಮಣ್ಣ ಇರ್ಬೋದು, ರಾಮಕೃಷ್ಣಪ್ಪ ಜಿ ಎಮ್ ರಾ ಬಿ ಎಂ ರಾಮಕೃಷ್ಣಪ್ಪಣ್ಣ ಇರ್ಬೋದು, ಇವರೆಲ್ಲರೂ ಕೂಡ ಜಿ ಎನ್ ಶ್ರೀರಾಮಪ್ಪ ಇರ್ಬೋದು, ಎನ್ ಎಸ್ ಚಲಪತಿ ಇರ್ಬೋದು, ಇವರೆಲ್ಲರೂ ಕೂಡ ಈ ಹೋರಾಟದ ಭಾಗವಾಗಿ ಮಾ ದಿವಂಗತ ಸಿ ಡಿ ಗಂಗಲಪ್ಪ ಇರ್ಬೋದು, ಇವರೆಲ್ಲರೂ ಕೂಡ ಹೋರಾಟದ ಭಾಗವಾಗಿ ಜೈಲಿಗೆ ಹೋಗಿ ಬಂದಂತಹ ಒಂದು ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥದ್ದು ಬ್ಯಾರೇಜ್ಗೆ. ಎಮ್ ಸಿ ಸುಧಾಕರ್ ಏನೋ ಎಮ್ ಎ ಮಿನಿಸ್ಟರ್ ಆಗಿಬಿಟ್ಟಿದ್ದೀನಿ ಅಂತೇಳಿ ಮಾಡೋಕ್ಕೆ ಬೇರೆ ಕೆಲಸ ಇಲ್ದೇನೆ ಈಗ ತಗೊಂಡು ಬಂದು ಇದು ಯಾವುದೋ ಒಂದು ಇದನ್ನು ಇಟ್ಕೊಂಡು ಬಿಟ್ಟು ಈಗ ಎಸ್ ಎಂ ಕೃಷ್ಣ ಡ್ಯಾಮ್ ಅಂತ ಮಾಡ್ತಾ ಇದ್ದೀನಿ. ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಎಸ್ ಎಂ ಕೃಷ್ಣ ಡ್ಯಾಮ್ ಅಂತ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಇದು ತುಂಬ ಸೂಕ್ಷ್ಮ ಇದೆ. ಯಾರು ದುಡಿದಿದ್ದಾರೋ, ಯಾರು ಈ ಡ್ಯಾಮ್ ಕಟ್ಟಿಸಿದಾರೋ, ಯಾರು ಇದರ ಕಷ್ಟ ಬಿದ್ದಿದ್ದಾರೋ ಅವರ ಹೆಸರು ಇಲ್ಲ. ಆ ಒಂದು ಚಿತ್ರಾವತಿ ಡ್ಯಾಮ್ ಅನ್ನೋದು ಅದು ನದಿ, ಆ ಹೆಸರಿನಲ್ಲಿ ಡ್ಯಾಮ್ ಅಂತಿದೆ. ಶ್ರೀರಾಮ್ ರೆಡ್ಡಿ ಯಾವತ್ತೂ ನನ್ನ ಹೆಸರಲ್ಲಿ ಇಡಿ ಅಂತ ಹೇಳಲಿಲ್ಲ. ಆದರೆ ಚಿತ್ರಾವತಿ ಡ್ಯಾಮ್ ಅಂತ ಇರಬೇಕು ಅಂತ ಅವರು ಇಷ್ಟಪಟ್ಟು ಅದನ್ನು ಇಟ್ಟಿದ್ರು. ಈಗ ಅದನ್ನು ತಗೊಂಡೋಗಿ ಎಸ್ ಎಂ ಕೃಷ್ಣ ಡ್ಯಾಮ್ ಅಂತೇಳಿ ಏನು ಯಾವ ಪುರುಷಾರ್ಥಕ್ಕೋಸ್ಕರ ಏನು ಮಾಡಬೇಕು ಅಂತ ಹೊರಟಿದ್ದಾರೆ ಇವರು ಎಮ್ ಎಲ್ ಎ ಮತ್ತು ಮಿನಿಸ್ಟ್ರು? ಇದು ನಮ್ಮ ಪ್ರಶ್ನೆ ಆಗಿದೆ. ನಾವು ಸಾರ್ವಜನಿಕರನ್ನು, ಎಲ್ಲ ರೈತರನ್ನು, ಎಲ್ಲ ಹೋರಾಟಗಾರರನ್ನು, ಎಲ್ಲ ಸಂಘ ಸಂಸ್ಥೆಗಳನ್ನು ಎಲ್ಲರನ್ನೂ ಕೂಡ ನಾವು ಸೇರಿಸ್ತೇವೆ. ಇದರ ವಿರುದ್ಧ ದೊಡ್ಡ ರೀತಿಯ ಹೋರಾಟವನ್ನು ಮಾಡ್ತೇವೆ. ಸರ್ಕಾರ ಇರ್ಬೋದು, ಶಾಸಕರಿರ್ಬೋದು, ಮಿನಿಸ್ಟರ್ ಇರ್ಬೋದು, ಇದರಿಂದ ವಾಪಸ್ ಬರಬೇಕು. ಇದನ್ನು ಮುಂದುವರಿಸಿದರೆ ಖಚಿತವಾಗಿ ನಮ್ಮ ಹೋರಾಟ ತೀವ್ರಗೊಳಿಸ್ತೇವೆ. ಹೋರಾಟಕ್ಕೆ ಎಲ್ಲ ಜನರ ಬೆಂಬಲವನ್ನು ಕೂಡ ನಾವು ತಗೊಳ್ತೀವಿ ಅಂತಕ್ಕಂಥದ್ದನ್ನು ನಿಮ್ಮ ಮೂಲಕವಾಗಿ ಇವತ್ತು ಸರ್ಕಾರಕ್ಕೆ ಮುಟ್ಟಿಸ್ತಾ ಇದ್ದೀವಿ. ಇದು ಒಂದು.
ಎರಡನೇ ಹಂತ ಏನು, ಇವರು ಇದನ್ನು ದಾಖಲೆಗಳನ್ನು ಸೃಷ್ಟಿ ಮಾಡಲಿಕ್ಕೆ ಮುನ್ಸಿಪಾಲ್ಟಿಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕಾನೂನು ಬಾಹಿರವಾದಂಥ ವಿಧಾನಗಳನ್ನು ಅನುಸರಿಸಿದ್ದಾರೆ. ಅದು ಜನರಿಗೆ ಗೊತ್ತಿಲ್ಲ, ಅದಕ್ಕೆ ಅಬ್ಜೆಕ್ಷನ್ ಆಗಬೇಕು ಅಂತ ಜನ ಮೀಡಿಯಾದಲ್ಲಿ ಬಂದಿಲ್ಲ, ಒಂದು ತಿಂಗಳಾಗಿದೆ ಅಂತ ಹೇಳ್ತಾ ಇದ್ದಾರೆ, ಅದನ್ನು ನೋಟಿಸ್ ಬೋರ್ಡ್ಗೆ ಹಾಕಿದ್ದೀವಿ ಅಂತ ಹೇಳ್ತಾರೆ, ಯಾರಿಗೂ ಕೂಡ ಅದನ್ನು ಗೊತ್ತಿಲ್ಲ. ಇದಕ್ಕೆ ಕೇವಲ ನೆಪವನ್ನು ಮಾಡಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಅನುಮೋದನೆ ಮಾಡಲಿಕ್ಕೆ ಸರ್ಕಾರ ಹೋಗಿದೆ. ಇದು ಖಂಡನೀಯ. ತಾಕತ್ತಿದ್ರೆ ಇವತ್ತು ಹೇಳ್ತೀವಿ, ಸುಬ್ಬಾರೆಡ್ಡಿಗೆ ತಾಕತ್ತಿದ್ರೆ, ಅವ್ರ್ಯಾರು ಸುಧಾಕರ್ ತಾಕತ್ತಿದ್ರೆ, ಶ್ರೀರಾಮ್ ರೆಡ್ಡಿ ಅವರು ಎರಡನೇ ಸಲ ಎಮ್ ಎಲ್ ಎ ಆದಾಗ ನೂರ ಇಪ್ಪತ್ತು ಹಳ್ಳಿಗಳಿಗೆ ಕುಡಿಯೋ ನೀರು ಕೊಡಬೇಕು ಅಂತೇಳಿ ಇದೇ ಚಿತ್ರಾವತಿ ಡ್ಯಾಮಿಂದ ಆವತ್ತು ಅನುದಾನವನ್ನು ಎಲ್ಲ ತಂದಿದ್ರು. ಅದನ್ನು ಮಾಡಿ ಜನರಿಗೆ ಶುದ್ಧ ಕುಡಿಯೋ ನೀರು ಕೊಡೋ ತಾಕತ್ತಿದ್ರೆ ಮಾಡಲಿ. ಅದನ್ನು ಬಿಟ್ಬಿಟ್ಟು ಎಸ್ ಎಂ ಕೃಷ್ಣ ಬೇರೆ ಬೇರೆ ಅಂತ ಮಾಡ್ತಕ್ಕಂಥದ್ದೇನಿದೆ, ಇದನ್ನು ರಾಜಕಾರಣ ಅಂತಕ್ಕಂಥದ್ದು ಎಲ್ಲೆಲ್ಲೋ ಮಾಡಬಾರ್ದು. ಅವರ ಪಕ್ಷದ ರಾಜ ಇನ್ನೊಬ್ರು ಬರ್ತಾರೆ, ಯಾವಾಗ ಎಸ್ ಎಂ ಕೃಷ್ಣ ತೆಗೆದು ಇನ್ನೊಂದು ಹೆಸರು ಬಿಡ್ತಾರೆ. ಇದು ಸರಿ ಇಲ್ಲ, ಇದನ್ನು ವಾಪಸ್ ಪಡಿಬೇಕು ಅಂತೇಳಿ ನಮ್ಮ ಡಿಮ್ಯಾಂಡ್.
ಸರ್, ಸರ್ಕಾರ ಯಾವುದೇ ಒಂದು ಹೆಸರಿಡಬೇಕಾದ್ರೆ ಸಂಘ ಸಂಸ್ಥೆಗಳು ಹೋರಾಟಗಾರರ ಒಂದು ಇದನ್ನು ಪಡ್ಕೋಬೇಕು. ಅದನ್ನು ಪಡ್ಕೊಂತೀರಾ ಈ ಈ ಥರ ಮಾಡಿರೋದು ಏನು?
ಇದು ಸರ್ವಾಧಿಕಾರದ ಪರಮಾವಧಿ. ಕಾಂಗ್ರೆಸ್ನವರಿಗೆ ಇಲ್ಲಿ ನಮ್ಗೆ ಯಾರೂ ಇಲ್ಲ, ಎದುರೇ ಇಲ್ಲ ಅಂತೇಳಿ ಕಾಂಗ್ರೆಸ್ನವರು ಈಗ ಮಾಡ್ತಾ ಇರ್ತಕ್ಕಂಥ ಒಂದು ವಿಧಾನ ಇದು. ಒಂದು ಪ್ರಜಾಸತ್ತಾತ್ಮಕ ವಿನಾ ವಿಧಾನದಲ್ಲಿ ಯಾವ ರೀತಿ ನಡ್ಕೋಬೇಕು ಅಂತಕ್ಕಂಥ ಕಾಮನ್ ಸೆನ್ಸ್ ಇಲ್ಲದಿರತಕ್ಕಂಥ ಶಾಸಕರಲ್ಲಿದ್ದಾರೆ. ಆಡಳಿತ ವರ್ಗ ಹಿಂಗೆ ಇಲ್ಲಿದೆ. ಈಗ ಅದನ್ನು ಪಬ್ಲಿಕ್ಕಲ್ಲಿ ಹೋಗಬೇಕು, ಪಬ್ಲಿಕ್ಕಲ್ಲಿ ಅದು ಅಭಿ ಒಪಿನಿಯನ್ಸ್ ಕಲೆಕ್ಟ್ ಮಾಡಬೇಕು, ಮೀಡಿಯಾ ಮುಖಾಂತರ ಜನರಿಗೆ ತಿಳಿಸ್ಬೇಕು, ಅಬ್ಜೆಕ್ಷನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು. ಅದನ್ನೆಲ್ಲ ತಗೊಂಡು ಇದನ್ನು ಮಾಡಬೇಕು ಅನ್ನೋದನ್ನು ಬಿಟ್ಟು ಈಗ ಅವರ ಅರ್ಜಿ ಅದನ್ನು ನೋಟಿಸ್ ಬೋರ್ಡ್ ಅಂತ ಹಾಕಿರೋ ನೋಟಿಸಲ್ಲಿ ಆಲ್ರೆಡಿ ಕಳೆದವರ ತಿಂಗಳೇ ಇದಾಗಿದೆ. ಐದನೇ ತಾರೀಕು ಹೋದರೆ ಒಂದು ತಿಂಗಳಾಗ್ಬಿಡುತ್ತೆ. ಅಂದರೆ ಯಾವುದೋ ಒಂದು ನೆಪ ಮಾಡಿ ಅದನ್ನು ಕಳ್ಳದಾರಿಯಲ್ಲಿ ಇದನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಇದು ತುಂಬ ಖಂಡನೀಯ, ಇದು ವಿಧಾನ ಅಲ್ಲ. ಕಷ್ಟಪಟ್ಟಿರೋರಿಗೆ, ದುಡಿದಿರೋರಿಗೆ, ಎಷ್ಟೋ ಜನ ಹಳ್ಳಿಗಳಿಂದ ರೈತರು, ಕೂಲಿಕಾರರು, ಮಹಿಳೆಯರು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಎಲ್ರಿಗೂ ಗೊತ್ತು ಚಿತ್ರಾವತಿ ಡ್ಯಾಮ್ ಯಾರು ಕಟ್ಟಿಸಿದ್ದು ಅಂತ. ಚಿತ್ರಾವತಿ ಡ್ಯಾಮ್ನ ಕಲ್ಪನೆ ಎಲ್ಲಿಂದ ಬಂತು ಅನ್ನೋದು ಎಲ್ರಿಗೂ ಗೊತ್ತಿದೆ ಪಬ್ಲಿಕ್ಗೆ. ಇದು ಎಂ ಸಿ ಸುಧಾಕರ್ ಗೊತ್ತಿರದಿರ್ಬೋದು ಅಥವಾ ಸುಬ್ಬಾರೆಡ್ಡಿಗೂ ಗೊತ್ತಿರದಿರ್ಬೋದು. ಯಾಕಂದರೆ ಸುಬ್ಬಾರೆಡ್ಡಿ ಅವಾಗ ಬಾರುಗಳಲ್ಲಿದ್ದ, ಎಂ ಸಿ ಸುಧಾಕರ್ ಅವಾಗ ಬಿಸ್ನೆಸ್ ಮಾಡ್ಕೊಂಡು ಹೈದರಾಬಾದಲ್ಲಿದ್ದ. ಅದನ್ನು ಬಿಟ್ಟು ಇನ್ನೇನೂ ಇರಲಿಲ್ಲ. ಹಾಗಾಗಿ ಅವರು ಅರ್ಥ ಮಾಡ್ಕೋಬೇಕು, ಜನರ ಪರವಾಗಿ ಜನರ ಕೆಲಸ ಮಾಡಲಿ. ಈ ರೀತಿಯಾಗಿ ಕ್ಷುಲ್ಲಕ ರಾಜಕಾರಣ ಮಾಡ್ತಕ್ಕಂಥದ್ದು ಕೈ ಬಿಡಬೇಕು.
ಮುಂದಿನ ದಾರಿ ಏನು ಸರ್?
ಸರ್ ಸರ್ ಈಗ ಜಿ ವಿ ಶ್ರೀರಾಮರೆಡ್ಡಿ ಹತ್ತು ವರ್ಷಗಳ ಕಾಲ ಹೋರಾಟ ಮಾಡಿದ್ದಾರೆ ಡ್ಯಾಮ್ ನಿರ್ಮಾಣಕ್ಕೆ. ಅವರ ಹೆಸರು ಹೆಸರಿಡಬೇಕು ಅಂತ ಏನು ಬಯಸ್ತೀರಾ ನೀವು?
ಹೌದು, ಈಗ ಅದಕ್ಕೆ ಹೆಸರಿಡಬೇಕು ಅನ್ನುವಾಗ ಶ್ರೀರಾಮ್ ರೆಡ್ಡಿ ಹೆಸರಿಡಲಿ, ಅದಕ್ಕೊಂದು ಇದಿದೆ. ಈಗ ಶ್ರೀರಾಮ್ ರೆಡ್ಡಿ ಅವರು ಇದ್ದಾಗಲೂ ಕೂಡ ಅದೊಂದು ಬಂದಿತ್ತು, ಅವ್ರ ಹೆಸರು ಮಾಡೋಣ ಅಂತಕ್ಕಂಥದ್ದು. ಬಟ್ ಆವತ್ತು ಅವ್ರು ಅಂದಿದ್ದೇನು, ಚಿತ್ರಾವತಿ ಡ್ಯಾಮ್ ಏನಿದೆ ಚಿತ್ರಾವತಿ ಹೆಸರಿರಲಿ ಅಂತಕ್ಕಂಥದ್ದು ಒಂದು ಇದಿತ್ತು.
ನ್ಯಾಚುರಲ್ ಆಗಿ ಒಂದು ಕಾವೇರಿ ಡ್ಯಾಮಲ್ಲಿ ಕಾವೇರಿ ನದಿ ಅಂತ ಇಟ್ಟು ಇಟ್ಟಿರ್ತೀವಿ. ಅದನ್ನು ಬೇರೆ ಕೃಷ್ಣರಾಜ ಸಾಗರ ಕಟ್ಟಿಸಿದ್ದು ಅವ್ರು ಇದು ಮಾಡಿದ್ವಿ. ಈಗ ಇದನ್ನು ಕಟ್ಟಿಸಿದ್ದಕ್ಕೆ ಮೂಲ ಪ್ರ- ಪ್ರೇರಕರು, ಪ್ರೇರಕಣಾ ಶಕ್ತಿ ಮತ್ತು ಸರ್ಕಾರದಲ್ಲಿ ಹೋರಾಡಿ ಅದನ್ನು ಜಾರಿಗೆ ತಂದಿದ್ದು ಶ್ರೀರಾಮ್ ರೆಡ್ಡಿ ಅವರು. ಅವ್ರ ಹೆಸರು ಇಟ್ಟು ಇಡಬೇಕು ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡು. ಇಲ್ಲ, ಶ್ರೀರಾಮ್ ರೆಡ್ಡಿ ಹೆಸರು ಇಡೋಕ್ಕಾಗಲ್ವಾ? ನೀವು ಈಗ ಏನಿದೆ ಹಂಗೆ ಕಂಟಿನ್ಯೂ ಆಗಲಿ, ತೆಪ್ಪಗೆ ಬಿದ್ದಿರಿ.
ಸರ್, ಮುಂದಿನ ಹಾದಿ ಏನು ಸರ್?
ಎಲ್ಲರೂ ಜನರು, ಎಲ್ಲ ಸಂಘ ಸಂಸ್ಥೆಗಳು ಜನರನ್ನು ಸೇರಿಸ್ಕೊಳ್ತೀವಿ, ಹೋರಾಟವನ್ನು ಮಾಡ್ತೀವಿ ಇದರ ವಿರುದ್ಧ.